ಕರ್ನಾಟಕ ಸರ್ಕಾರ ಸಾರಿಗೆ ಇಲಾಖೆ ಹೊಸಪೇಟೆ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾದ ಶ್ರೀ ವಸಂತ್ ಈಶ್ವರ್ ಚೌಹಾಣ್ ಅವರಿಗೆ ಬೀಳ್ಕೊಡುವ ಸಮಾರಂಭ ಹಾಗೂ ನೂತನ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾಗಿ ಆಗಮಿಸ್ತಾ ಇರುವಂತಹ ಶ್ರೀ ಕೆ ದಾಮೋದರ್ ಅವರಿಗೆ ದಿನಾಂಕ 26-6-2025ರಂದು ನಡೆದ ಕಾರ್ಯಕ್ರಮ ಸ್ವಾಗತ ಸಮಾರಂಭ ಕಾರ್ಯಕ್ರಮದಲ್ಲಿ ನಿವೃತ್ತ ARTO S S Kumar, senior IMV Pradeep Kumar ಹಾಗೂ ಐಎಂವಿ ಶರೀಫ್, ಸತ್ಯನಾರಾಯಣ ರೆಡ್ಡಿ, ಶರಣು ಬಸವ ಉಪಸ್ಥಿತರಿದ್ದರು ಮತ್ತು ಸಿಬ್ಬಂದಿ ವರ್ಗದವರು ಆದ ಶ್ರೀಮತಿ ಲಾವಣ್ಯ ಉಮೇಶ್ ವಂದಿಸಿದ್ರು. ಕಚೇರಿ ಅಧೀಕ್ಷಕರು ಶ್ರೀ ಅಡಿವೇಶ್ವರ ಗೌಡ ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳು ಸೇರಿದಂತೆ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು.
ಬಟ್ ಇಬ್ಬರು ಒಂದು ಏನೇ ಕಷ್ಟ ಅಂತ ಹೇಳೋ ಬಟ್ ಕೆಲವೆಲ್ಲ ಇದ್ದು ಅಲ್ಲಿ ಹೋಗ್ತಿದ್ದಾರೆ. ಮುಂದಿನ ವರ್ಗಾವಣೆ ಸುಖಕರವಾಗಲಿ ಮತ್ತು ಮುಂದೆ ಬೆಳೆದು ಕೆಲಸ ಮಾಡಿದ್ರು ಅವರು.